ಏನು ಮಹಾ ಒಂದು ದೊಡ್ಡ ನಾಯಕರಿದ್ದಾರೆ, ಇವತ್ತಾದ್ರೂ ಅರ್ಥ ಮಾಡ್ಕೊಂಡು ಸೌತ್ ಇಂಡಿಯಾದವ್ರನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು ಅಂತ.
ಫ್ಯೂಚರ್ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಜಾಸ್ತಿ.
100%. You think about 90 ಸ್ಥಾನ ಬೇರು ಕಾಂಗ್ರೆಸ್, ಸ್ವಂತ ಕಾಂಗ್ರೆಸ್ ಎಷ್ಟು ಗೆದ್ದಿದ್ದಾರೆ ಅವರು ಸಿಂಬಲ್ ಇಂದ? 90 ಸ್ಥಾನ ಗೆದ್ದವ್ರೆ. ಎಷ್ಟು?
99.
99, ಒಂದು ಕಮ್ಮಿ 99 ಗೆದ್ದವ್ರೆ. ಬಿಜೆಪಿ ಎಷ್ಟು ಗೆದ್ದವ್ರೆ? ಇನ್ನು ಎಷ್ಟಾಯ್ತು? ನಿಯರ್ ಬೈ 340 ಸಮಥಿಂಗ್ ಆಯ್ತು, ಬಿಲೋ ಆಯ್ತು ನಿಮ್ಗೆ. ಇವ್ರು ಎಷ್ಟು ಗೆದ್ದಿದ್ದಾರೆ? ಕ್ರಮೇಣವಾಗಿ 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 will be occupy in the nation. ಯಾರು ಬೇಡ. ಇವತ್ತು ನಿನ್ನೆ ಒಂದು ಎಮೋಷನಲ್ ವಿಡಿಯೋ ನೋಡಿದೆ ನಾನು, ಯಾರು ಇವತ್ತು ನಮ್ಮ ಪವನ್ ಕಲ್ಯಾಣ್ 21ಕ್ಕೆ 21 ಮತ್ತು 2ಕ್ಕೆ 2 ಗೆದ್ದವ್ರೆ. 5 ವರ್ಷ ಪಟ್ಟಿರ್ತಕ್ಕಂಥ ಒಂದು ಕಷ್ಟ ಅದು. ಗಿನ್ನಿಸ್ ದಾಖಲೆ, ಇಂಡಿಯಾದಲ್ಲೇ ಗಿನ್ನಿಸ್ ದಾಖಲೆ, ಎಷ್ಟಕ್ಕೆಷ್ಟು ಗೆಲ್ಲೋದು ಅಷ್ಟಕ್ಕಷ್ಟು ಗೆಲ್ಲೋದು this Guinness ದಾಖಲೆ. ಇವತ್ತು ಸೌತ್ ಇಂಡಿಯಾ ಜನ, ಇಂಡಿಯಾ ಜನ ಥರ್ಡ್ ಫ್ರಂಟ್ ನ ಬಯಸ್ತಾವೆ. ಇವತ್ತು ನಾನೇನೋ ಬಿಜೆಪಿ ಜೊತೆ ಅನ್ಕೊಂಡು ನಾನು ಹೊಗಳಕ್ ಹೋಗ್ಬಾರ್ದು, ಸತ್ಯಾಂಶ ಹೇಳ್ಬೇಕು ನಿಮ್ಮ ಮುಂದೆ, ಆಯ್ತಲ್ವಾ? ಇವತ್ತು ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಇಲ್ಲ ಇನ್ನೊಂದು ಬೇಕು ಅನ್ನೋ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಬಟ್ ಅವರ ಒಂದು ವಿಷನ್ ಇದೆಯಲ್ಲ, ನಾನು ಸಲ್ಯೂಟ್ ಪವನ್ ಕಲ್ಯಾಣ್ ಅವ್ರಿಗೆ ಸಲ್ಯೂಟ್ ಇಡಬೇಕು. ಸೊ ಇವತ್ತು ಪಾಪ ಪ್ರದೀಪ್ ಈಶ್ವರ್ ಅವರು ಮಾತಾಡಿದ್ರು, ನಾನೇ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತ. ಅದು ಪವನ್ ಕಲ್ಯಾಣ್ ಅಲ್ಲ ಆದ್ರೆ ನಾನ್ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತಂದ್ರು. ಸ್ನೇಹಿತ ಪ್ರದೀಪ್ ಈಶ್ವರ್ ಅವರೇ, ನೀವೊಬ್ಬ ಹೊಸ ಶಾಸಕರು, ನಾನೊಬ್ಬ ಹೊಸ ಶಾಸಕನು. ಸೊ ದಯವಿಟ್ಟು ಏನಾಗ್ತದೆ, ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತದೆ. ನೀವು ನನ್ನ ಫ್ರೆಂಡು ವಿಧಾನಸೌಧದಲ್ಲಿ ಅಣ್ಣ ಅಂತ ನೀವು ಓಡ್ ಬರ್ತೀರಿ, ಕಾಫಿ ಕುಡಿತೀವಿ, ಎಲ್ಲ ಮಾಡ್ತೀವಿ. ಈ ಟ್ರೋಲ್ ನೋಡ್ತೀವಿ, ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ನಾವ್ ಏನ್ ಹೇಳ್ತೀವೋ ಶಾಸಕರಾಗಿ ಜನ ಗಮನಿಸ್ತಾ ಇರ್ತಾರೆ, ಅದನ್ನ ನಡ್ಸ್ಕೊಬೇಕು ನಾವು. ನಾನು ಹೇಳಿದೆ ಕುಮಾರಸ್ವಾಮಿ ಅವ್ರಿಗೆ ಒಂದು ಮಾತಂತ, ಎಲ್ಲರಿಗಿಂತ ಹೆಚ್ಚಿ ಓಟ್ ಕೊಡ್ತಾ ಇದ್ರೆ ನಿಮ್ಮ ಮನೆ ಬರಕ್ ಬರೋಣ ಅಂತ ನನ್ನ ಜನ ನಂಬ್ಕೊಂಡು ಹೇಳಿದ್ರು. ಇವತ್ತು ನೀವೇ ಹೇಳಿದ್ರಿ, ಅದೆಲ್ಲ ಬಿಡಿ, ನೀವು ಆವೇಶದಿಂದ ಮಾತಾಡಿದ್ರಿ ಅಲ್ಲಿ ಮುಳಬಾಗ್ಲಲ್ಲಿ, ಸಾರಿ ಚಿಕ್ಕಬಳ್ಳಾಪುರದಲ್ಲಿ, ಏನಂತ ಒಂದು ವೋಟ್ ಜಾಸ್ತಿ ತಗೊಂಡ್ರೆ ರಾಜೀನಾಮೆ ಕೊಡ್ತೇನೆ. ನಾನು ಅನ್ಕೊಂಡೆ ಮೋಸ್ಟ್ಲಿ ಎಲ್ಲ ಆವೇಶದಿಂದ ಇರ್ಬೋದು, ಎಕ್ಸೈಟ್ಮೆಂಟ್. ಅದೇ ಪದನ ನೀವು ಪ್ರಾದೇಶಿಕ ಕರ್ನಾಟಕ ಪ್ರಾದೇಶಿಕ ಪಕ್ಷದಲ್ಲಿ ಸರ್ ಆಫೀಸಲ್ಲಿ ಪದೇ ಮತ್ತೆ ಬಳಸಿದ್ವಿ ನೀವು. ನಾನು ನೋಡಿದೆ, I will observe, ನಾನು ನೋಡಿದೆ. ನಾನು ಅವತ್ತು ಅನ್ಕೊಂಡೆ, ಯಾಕಣ್ಣ ನಿನಗೆ ಬೇಕಿತ್ತು ಅನ್ಕೊಂಡೆ. ರಾಜಕಾರಣ ಇವತ್ತು ಹೆಂಗಿರುತ್ತೆ ಹೇಳಕ್ಕಾಗಲ್ಲ. ಅದೇ ನೀರು ಒಂದು ವೋಟ್ ಅಲ್ಲ, ನಿನ್ನ ಕ್ಷೇತ್ರದಲ್ಲಿ 20,000 ವೋಟ್ ಲೀಡ್ ಬಂದಿದೆ ಅವ್ರಿಗೆ. ಸೊ ಜನ ಗಮನಿಸ್ತಾ ಇರ್ತಾರೆ. ರಾಜಕಾರಣ ಇಲ್ಲ ಅಂದ್ರೆ ನೀವೊಬ್ಬರೇ ಅಲ್ಲ, ನಾನು ಕೂಡ ಸೇರ್ಕೊಂತೀನಿ. ನಾವೇನ್ ಹೇಳ್ತೀವೋ ಅದನ್ನ ನಡೆಸ್ಕೊಳ್ಳೋಕೆ ಪೂರ್ತಿ ಟ್ರೈ ಮಾಡೋಣ. ಸೊ ಅದರಿಂದ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಇನ್ ಮುಂದಾದ್ರೂ ಜನಕ್ಕೆ ಸ್ಪಂದಿಸುವಂತ ಕಾರ್ಯಕ್ರಮ ನಾವು ಮಾಡೋಣ ಅಂತ, ಇವೆಲ್ಲ ಬಿಟ್ಬಿಡೋಣ ಅಂತ.
ರಾಜೀನಾಮೆ ಕೊಡಿ ಅಂತ.
ಮಾತಿನ ಪ್ರಕಾರ ರಾಜೀನಾಮೆ ಕೊಡಬೇಕು.
ಸಾಕಷ್ಟು ಜನ ರಾಜೀನಾಮೆ ಇಲ್ಲಿ ಕೊಡ್ತಾವ್ರೆ. ಇಲ್ಲಿ ನಮ್ಮ ನೀಲ್ಕಂಠೇಗೌಡ್ರೆ ಹೇಳಿದ್ರು ನನ್ನ ಮೇಲೆ, ಯಾವಾಗ ಹೇಳಿ? ಲಾಸ್ಟ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ನನ್ನ ಒಂದು ಇಷ್ಟವಾದ ಲೀಡರ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ಯಾವಾಗ ಹೇಳಿ? ತಾಲೂರಲ್ಲ ಗುರು, ಇಂಟರ್ವ್ಯೂ ಮಾಡ್ಬೇಕು, ಸುಮ್ಮನೆ ಇರ್ಬೇಕು ಆಯ್ತಲ್ವಾ? ಊರಲ್ಲಿ ನಮ್ಗೆ ಯಾರಿಗೂ ಇಲ್ಲ. ನಮ್ಮ ಸುಕುಮಾರ್ ಇದ್ರಲ್ಲೇ ನೋಡ್ದೆ ನಾನು, ಗುಲ್ಚಿಲ್ ನೋಡ್ದೆ. ಮುಳಬಾಗಿಲು ತಾಲೂಕಲ್ಲಿ ಶಾಸಕರು ಏನಾದ್ರು ಮತ್ತೆ ಬಂದ್ರೆ, ಯಾರು ಸಮೃದ್ಧಿ ಮಂಜುನಾಥ್ ಗೆದ್ರೆ ಪ್ರತಿಕ್ಷಣ ರಾಜೀನಾಮೆ ಕೊಡ್ತೀನಿ ಅಂತಂದ್ರು. ಕೊಟ್ರಾ? ಕೊಟ್ರಾ? ಅಲ್ಲ, ಕೊಟ್ರಾ ಅಂತ ಹೇಳ್ತಾರಲ್ಲ.
ರಾಜಕೀಯ ನಿವೃತ್ತಿ.
ರಾಜಕೀಯ ನಿವೃತ್ತಿ ಅಂದ್ರು, ಕೊಟ್ರಾ? ಈಗ ಹೇಳ್ತೀನಿ ನಾನು, ಈಗ MP election ಅಲ್ಲಿ ಇಷ್ಟು ಅತಿ ಹೆಚ್ಚು ನಾವು ಓಟ್ ತಗೊಂಡಿರಲ್ಲ, who is responsibility? ನೀವ ಯಾರು? ನಂಗೆ ಕೇಳದ್ನ? ನಂಗೆ ಗೊತ್ತು ನೀವು ಕೊಡಲ್ಲ ಅಂತ, ನಾನೇ ಕೇಳ್ಬೇಕು. ಜಮೀರ ಇವರು ಜಮೀರ್ ಅಹಮದ್ ಹೇಳಿದ್ರು ಆಯ್ತಲ್ಲ, ನಾನು ಒಂದ್ ದಿವಸ ಸೆಕ್ಯೂರಿಟಿ ಗಾರ್ಡ್ ಹಾಕ್ತೀನಂತ. ಆದ್ರ ಇವ್ರೇನೋ ಆವೇಶದಿಂದ ಮಾತಾಡ್ಬಿಡ್ತಾರೆ, ಅದನ್ನ ನಾವು ಕೇಳಕ್ಕಾಗಲ್ಲ. ಯಾಕಂದ್ರೆ ದೊಡ್ಡೋರು ಅಂತವ್ರು ಇರ್ಬೇಕು, ನಮ್ಮ ಅಂತ ಮಾರ್ಗದರ್ಶನ ಇದ್ರಾಗೆ ನಾವು ಉದ್ಧಾರ ಆಗೋದು. ನೀಲಕಂಠೇಗೌಡ ಅಂತವ್ರು, ಅಣ್ಣ ಅಂತವ್ರು ಇರ್ಬೇಕು ಕ್ಷೇತ್ರದಲ್ಲಿ. ಅವ್ರೇನ್ ನಮ್ಮ ಎಚ್ಚೆತ್ಕೊಳ್ಳೋ ಮಾರ್ಗದರ್ಶನ ಕೊಡ್ತಾರಲ್ಲ, ಅದ್ರನ್ನ ಮುಂದೆ ಹೋಗ್ತೀವಿ. ಅವ್ರು ಇರ್ಬೇಕು ಆಕ್ಚುಲಿ, ಅವ್ರಿದ್ದಾಗೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು. ಅವ್ರು ರಾಜೀನಾಮೆ ಕೊಡೋದು ಬೇಡ ಅಂತ ನಾನು ಬಯಸ್ತೀನಿ.